ಏನಾಯ್ತ್ರಿ?
ಡಾಕ್ಟ್ರೆ, ನಮ್ಮ ಅಜ್ಜಿಗೆ ಫುಲ್ ಜ್ವರ ಡಾಕ್ಟ್ರೆ.
ಏನು, ಜ್ವರಾನ? ಜ್ವರ ಬಂದ್ರೆ ಕಣ್ಣೆಲ್ಲ ಕೆಂಪಾಗಿ ಕಣ್ಣೀರ್ ಬರೋದನ್ನ ನೋಡಿದೀನಿ. ಆದ್ರೆ ಈ ಅಜ್ಜಿಗೆ ಕೈ ಕಾಲೆಲ್ಲ ಮುರಿದು ರಕ್ತ ಬರ್ತಿದ್ಯಲ್ರಿ? No, something is wrong. ನಾನಿದನ್ನ ನಂಬಲ್ಲ ರೀ.
ಅಯ್ಯೋ ಡಾಕ್ಟ್ರೆ, ಮನೆಯಿಂದ ಹಾಸ್ಪಿಟ್ಲ್ ಬರ್ಬೇಕಾದ್ರೆ ಬೈಕಲ್ಲಿ ಸಣ್ಣ ಆಕ್ಸಿಡೆಂಟ್ ಡಾಕ್ಟ್ರೆ.
ಏನು, ಆಕ್ಸಿಡೆಂಟಾ? ಅಲ್ರಿ, ಬರ್ತಾ ಇರೋದೇ ಆಸ್ಪತ್ರೆಗೆ, ಅಂತಾದ್ರಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡು ಈ ಅಜ್ಜಿಗೆ ಕೈ ಕಾಲ್ ಮುರ್ಕೊಂಡ್ ಬಂದಿದ್ದೀರಲ್ರಿ. ನಿಮಗ್ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯೇನ್ರಿ?
ರೀ ಡಾಕ್ಟ್ರೆ, ಇಂಥ ತುರ್ತು ಪರಿಸ್ಥಿತಿಲಿ ಕಾಮನ್ ಸೆನ್ಸ್ಗಿಂತ ಟೈಮ್ ಸೆನ್ಸ್ ಮುಖ್ಯ. ಇವ್ರನ್ನ ಫಸ್ಟ್ ಅಡ್ಮಿಟ್ ಮಾಡ್ಕೊಳ್ಳಿ, ಆಮೇಲೆ ಕಾಫಿ ಕುಡಿತಾನೋ ಟೀ ಕುಡಿತಾನೋ ಆರಾಮ ಮಾತಾಡೋಣ.
ರೀ.
ಏನಂತೀರಾ?
ಯಾರ್ರಿ ನೀವು?
PK.
PKನಾ?
ಪಡುವರಳ್ಳಿ ಕಿಂಗ್.
ನರ್ಸ್, ಇವ್ರನ್ನ ಇಮಿಡಿಯೇಟ್ ಆಗಿ ICUಗೆ ಅಡ್ಮಿಟ್ ಮಾಡಿ.
ಡಾಕ್ಟ್ರೆ, ಆಗಿರೋ ಚಿಕ್ಕ ಆಕ್ಸಿಡೆಂಟ್ ದೊಡ್ಡ ಬಿಲ್ ಮಾಡ್ಬಿಟ್ಟಿರಾ.
ಅಯ್ಯೋ ನನ್ ಮಗನೇ. ನಮ್ಮ ಅಜ್ಜಿ
ಏ, ಬಿಲ್ ಕಟ್ತಾ ಮಾತಾಡೋಣ ಬರ್ಲೆ. ನಿಂಗೆ ಹೇಳ ಭಯ ಯಾಕೆ ಪಡ್ತಿಲ್ಲ? ನಿಮ್ಮ ಅಜ್ಜಿಗೆ ಏನೂ ಆಗಲ್ಲ. All is well, all is well. ನಿಮ್ಮ ಅಜ್ಜಿ ಪ್ರಾಣದ ಮೇಲೆ ಡೌಟ್ ಯಾಕೆ? ಈ PK ಇರ್ಬೇಕಾರೆ ಎಲ್ಲ ಓಕೆ. ದುಡ್ಡು ಬೇರೆ ಕಡಿಮೆ ಮಾಡಕ್ ಹೇಳಿದೀನಿ.
ಎತ್ತ ಕೈ ತಬ್ಬ ನನ್ ಮಗನೇ, ಚೆನ್ನಾಗಿದ್ದ ಅಜ್ಜಿಗೆ ಎಂತ ಅದಕ್ಕೋತಿದ್ ಮುಟ್ಟಲ್ಲ ಹೋಗಲು. ನಮ್ಮ ಅಪ್ಪ ಬರ್ಲಿ, ನಿಂಗಾಯ್ತ ಮಾರಿ ಹಬ್ಬ.
ಮಾರಿ ಹಬ್ಬ ಯಾಕೋ ಲೋ? ನಿಮ್ಮ ಅಜ್ಜಿಗೆ ಹುಷಾರಾದ್ಮೇಲೆ ಅರ್ಕೆ ಓದ್ಕೋ, ನಿಮ್ಮ ಅಪ್ಪನ ದುಡ್ಡಲ್ಲೇ ಮಾಡೋಣ ಊರಬ್ಬ. ಹಾ, ಅಂದಂಗೆ ಯಾರಲ್ಲ ನಿಮ್ಮಪ್ಪ?
ರುದ್ರಪ್ಪ.
ರುದ್ರಪ್ಪ? ಓ, ಸರ್ಕಲಲ್ಲಿ ಬಜ್ಜಿ ಬಂಡ ಮಾಡ್ತಾನಲ್ಲ ಅವನೆಲ್ಲ?
ಅಲ್ಲ, ಅದ್ರ ಪಕ್ಕದಲ್ಲಿರೋ ಮಟನ್ ಅಂಗಡಿ ರುದ್ರಪ್ಪ ನಮ್ಮ ಅಪ್ಪ.
ಇನ್ನೊಂದ್ಸಲ ಹೇಳ.
ಮಟನ್ ಅಂಗಡಿ ರುದ್ರಪ್ಪ ನಮ್ಮ ಅಪ್ಪ.
ಓ ಮೈ ಗಾಡ್ ಜಿಲಾ.
ಅಪ್ಪ ಎಲ್ಲೋದಪ್ಪ?
ಯಪ್ಪ.